ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Pro Kabaddi season ಹನ್ನೆರಡರೊಳಗ ಎಲ್ಲರಿಗೂ ಗೊತ್ತಿರುವಂಗ ಈಗ ಆಲ್ರೆಡಿ play-off ಲೆಕ್ಕಾಚಾರಗಳು ಸ್ಟಾರ್ಟ್ ಆಗ್ಯಾವ. ಎರಡು ಟೀಮ್ಸ್ ಗಳಂತೂ play-off ಗೆ ಕ್ವಾಲಿಫೈ ಆದ್ರು. ಇನ್ನ ಉಳಿದಂತ ಹತ್ತು ಟೀಮ್ ಒಳಗ ಯಾವ ಆರು ಟೀಮ್ಸ್ play-off ಗೆ ಕ್ವಾಲಿಫೈ ಆಗ್ತಾವ ಅನ್ನುವಂತ ಒಂದು ಲೆಕ್ಕಾಚಾರ ಐತಿ. ಈಗ ಸದ್ಯದ ಮಟ್ಟಿಗೆ ಯಾವ್ಯಾವ ಟೀಮ್ಸ್ ಗಳಿಗೆ ಎಷ್ಟೆಷ್ಟು ಮ್ಯಾಚ್ ಗಳು ಬಾಕಿ ಉಳ್ಕೊಂಡವ, ಅದ್ರೊಳಗೆ ಎಷ್ಟೆಷ್ಟು ಮ್ಯಾಚ್ ಗಳನ್ನ ಗೆದ್ರ ಯಾವ ಟೀಮ್ play-off ಗೆ ಕ್ವಾಲಿಫೈ ಆಗೋದಕ್ಕ ಅವಕಾಶ ಐತಿ ಅನ್ನೋದನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಡ್ ಬರುವಂತ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮದೊಂದು ಆಸೆ ಐತಿ, Pro Kabaddi season ಹನ್ನೆರಡು ಮುಕ್ತಾಯ ಆಗೋದ್ರೊಳಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಗಳನ್ನ ನಮ್ಮ ಚಾನಲ್ ಒಳಗ ಕಂಪ್ಲೀಟ್ ಮಾಡ್ಬೇಕು ಅನ್ನೋದ. ಆದಷ್ಟು ಬೇಗ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಡೈರೆಕ್ಟ್ ಆಗಿ ಈ ಒಂದು ಲಿಸ್ಟ್ ಕಡೆಗೆ ಬರೋದಾಯ್ತಪ್ಪ ಅಂದ್ರ, ಸದ್ಯದ ಮಟ್ಟಿಗೆ ಪಾಯಿಂಟ್ಸ್ ಟೇಬಲ್ ಒಳಗ ಕೊನೆಯ ಸ್ಥಾನದೊಳಗ ಇರೋದ ಪಟ್ನಾ ಪೈರೇಟ್ಸ್ ಅವರು. ಇವರಿಗೆ ಸದ್ಯದ ಮಟ್ಟಿಗೆ ಆರು ಪಂದ್ಯಗಳು ಬಾಕಿ ಉಳ್ಕೊಂಡವ. ಇವರು ಈ ಸೀಸನ್ ಒಳಗ play-off ಗೆ ಕ್ವಾಲಿಫೈ ಆಗಬೇಕು ಅನ್ನೋದ ಆಯ್ತಪ್ಪ ಅಂದ್ರ ಆರಕ್ಕಾರು ಪಂದ್ಯಗಳನ್ನ ಗೆಲ್ಲಲೇಬೇಕು. ಅದರೊಳಗೆ ಒಂದು ಪಂದ್ಯವನ್ನ ಸೋತರು ಕೂಡ ಇವರು play-off ನಿಂದ ಹೊರಗಡೆ ಬೀಳ್ತಾರ. ಇವತ್ತ ಮ್ಯಾಚ್ ಐತಿ ಪಟ್ನಾ ಪೈರೇಟ್ಸ್ ಮತ್ತು ಗುಜರಾತ್ ಜೈಂಟ್ಸ್. ಇವತ್ತ ಎಂಟು ಗಂಟೆ ಮ್ಯಾಚ್ ಅನ್ನ ಆಡ್ತಾರ. ಅದ್ರೊಳಗ ಯಾವ ಟೀಮ್ ಪ್ಲೇ ಈ ಒಂದು ಪಂದ್ಯವನ್ನ ಗೆದ್ಕೊಳ್ತೈತಿ, ಅದು play-off race ಒಳಗ ಉಳ್ಕೊಳ್ತೈತಿ. ಯಾವ ತಂಡ ಈ ಒಂದು ಪಂದ್ಯವನ್ನ ಸೋಲ್ತೈತಿ, ಅದು play-off ನಿಂದ ಹೊರಗಡೆ ಹೋಗ್ತೈತಿ ಅಂತೇಳಿ ಹೇಳ್ಬೋದು. ಇನ್ನು ಹನ್ನೊಂದನೇ ಸ್ಥಾನದೊಳಗ ಇರೋದ ಬೆಂಗಾಲ್ ವಾರಿಯರ್ಸ್ ಅವರು. ಇವರಿಗೂ ಕೂಡ ಐದು ಪಂದ್ಯಗಳು ಈಗ ಬಾಕಿ ಉಳ್ಕೊಂಡವ. ಇವರು ಐದಕ್ಕೈದು ಪಂದ್ಯಗಳನ್ನ ಗೆಲ್ಲೇಬೇಕು. ಇವರು ಒಂದು ಪಂದ್ಯವನ್ನ ಸೋತರು ಕೂಡ play-off race ನಿಂದ ಹೊರಗಡೆ ಹೋಗ್ತಾರೆ. ಇನ್ನು ಹತ್ತನೇ ಸ್ಥಾನದಲ್ಲಿ ಇರೋದ ಗುಜರಾತ್ ಜೈಂಟ್ಸ್ ಅವರು. ಇವರಿಗೆ ಸದ್ಯದ ಮಟ್ಟಿಗೆ ಐದು ಪಂದ್ಯಗಳು ಬಾಕಿ ಉಳ್ಕೊಂಡವ. ಇವರು ಐದಕ್ಕೈದು ಪಂದ್ಯಗಳನ್ನ ಗೆಲ್ಲೇಬೇಕು. ಒಂಬತ್ತನೇ ಸ್ಥಾನದೊಳಗೆ ಇರೋದ ಇಲ್ಲಿ ಯು ಪಿ ಯೋಧಾಸ್ ಅವರು. ಇವರಿಗೆ ನಾಲ್ಕು ಪಂದ್ಯಗಳು ಬಾಕಿ ಉಳ್ಕೊಂಡವ. ಇವರು ನಾಲ್ಕಕ್ಕ ನಾಲ್ಕು ಪಂದ್ಯಗಳನ್ನ ಗೆಲ್ಲೇಬೇಕು. ಅದ್ರೊಳಗೆ ಒಂದು ಪಂದ್ಯವನ್ನ ಸೋತರು ಕೂಡ ಇವರು ಕೂಡ play-off ನಿಂದ ಹೊರಗಡೆ ಹೋಗ್ಬೇಕಾಗ್ತೈತಿ. ಇಷ್ಟೊತ್ತಿನ ಮಟ್ಟ ಏನು ಹೇಳಿದ್ವಿ, ಈ ನಾಲ್ಕು ಆ, ತಂಡಗಳು ಸದ್ಯದ ಮಟ್ಟಿಗೆ ಕಠಿಣ ಪರಿಸ್ಥಿತಿ ಒಳಗ ಇರುವಂತ ಟೀಮ್ಸ್ಗಳು, ಡೇಂಜರ್ ಝೋನ್ ಒಳಗ ಇರುವಂತ ಟೀಮ್ಸ್ಗಳು ಅಂತೇಳಿ ಹೇಳ್ಬೋದು. ಇನ್ನು ಮುಂದೆ ಈ ನಾಲ್ಕು ಟೀಮ್ಸ್ಗಳು ಏನಾಡ್ತಾವ, ಅದ್ರೊಳಗ ಒಂದೇ ಒಂದು ಪಂದ್ಯವನ್ನ ಸೋತರು ಕೂಡ ಈ ನಾಲ್ಕು ಟೀಮ್ಸ್ಗಳು play-off ನಿಂದ ಹೊರಗಡೆ ಹೋಗುವಂತ ಟೀಮ್ಸ್ಗಳು. ಇನ್ನು ಟಾಪ್ ಎಂಟನೇ ಸ್ಥಾನದೊಳಗ ಯಾವೆಲ್ಲ ಟೀಮ್ಸ್ಗಳು ಅದಾವ ಅನ್ನುವಂಥದ್ದನ್ನ ನೋಡೋದಾಯ್ತಪ್ಪ ಅಂದ್ರ, ಎಂಟನೇ ಸ್ಥಾನದೊಳಗ ಇರೋದ ತಮಿಳ್ ತಲೈವಾಸ್ ಅವರು. ಇವರಿಗೆ ಸದ್ಯದ ಮಟ್ಟಿಗೆ ನಾಲ್ಕು ಪಂದ್ಯಗಳು ಬಾಕಿ ಉಳ್ಕೊಂಡವ. ನಾಲ್ಕರೊಳಗ ಇವರು ಅಟ್ಲೀಸ್ಟ್ ಮೂರು ಪಂದ್ಯಗಳನ್ನಾದ್ರೂ ಗೆಲ್ಲಲೇಬೇಕು. ಅಂದಾಗ ಮಾತ್ರ ಇವರು ಕೂಡ play-off qualify ಆಗ್ತಾರೆ. ಇನ್ನು ಏಳನೇ ಸ್ಥಾನದೊಳಗ ಇರೋದ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು. ಇವರು ಇವರಿಗೆ ಸದ್ಯದ ಮಟ್ಟಿಗೆ ಐದು ಪಂದ್ಯಗಳು ಬಾಕಿ ಉಳ್ಕೊಂಡವ. ಅದ್ರೊಳಗ ಮೂರು ಪಂದ್ಯಗಳನ್ನ ಗೆದ್ರ ಇವರು play-off qualify ಆಗ್ತಾರೆ. ಇನ್ನು ಆರನೇ ಸ್ಥಾನದೊಳಗೆ ಇರೋದ ಹರಿಯಾಣ ಸ್ಟೀಲರ್ಸ್ ಅವರು. ಇವರಿಗೆ ಸದ್ಯದ ಮಟ್ಟಿಗೆ ನಾಲ್ಕು ಪಂದ್ಯಗಳು ಬಾಕಿ ಉಳ್ಕೊಂಡವು. ಇವರು play-off qualify ಆಗ್ಬೇಕಂದ್ರ ಎರಡು ಪಂದ್ಯಗಳನ್ನ ಗೆಲ್ಲಬೇಕಾಗೈತಿ. ಇನ್ನು ಐದನೇ ಸ್ಥಾನದೊಳಗ ಇರೋದ you Mumba ತಂಡ. ಇವರಿಗೂ ಕೂಡ ನಾಲ್ಕು ಪಂದ್ಯಗಳು ಬಾಕಿ ಉಳ್ಕೊಂಡವ. ಇವರು ಕೂಡ play-off qualify ಆಗ್ಬೇಕಂದ್ರ ಎರಡು ಪಂದ್ಯಗಳನ್ನ ಗೆಲ್ಲಲೇಬೇಕಾಗ. ಇನ್ನು ನಾಲ್ಕನೇ ಸ್ಥಾನದೊಳಗ ಇರೋದ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಇವ್ರಿಗೂ ಕೂಡ ನಾಲ್ಕು ಪಂದ್ಯಗಳು ಬಾಕಿ ಉಳ್ಕೊಂಡವ. ಅದ್ರೊಳಗೆ ಒಂದೇ ಒಂದು ಪಂದ್ಯವನ್ನ ಗೆದ್ರು ಕೂಡ ನಮ್ಮ ಬೆಂಗಳೂರವರು play-off qualify ಆಗ್ತಾರೆ. ಆದ್ರೆ ನಾವ್ ಅಂದ್ಕೊಂಡಿರೋದೇನಂದ್ರ, ಇಲ್ಲಿ ಪಾಯಿಂಟ್ಸ್ ಟೇಬಲ್ ಒಳಗ ಮೂರು ಅಥವಾ ನಾಲ್ಕನೇ ಸ್ಥಾನದೊಳಗ ನಮ್ಮ ಬೆಂಗಳೂರು ಬುಲ್ಸ್ ಅವರು ಈ ಸೀಸನ್ ಒಳಗ ಫಿನಿಶ್ ಮಾಡೋದಕ್ಕ ನೋಡ್ಬೇಕು. ಯಾಕಂದ್ರ ಐದನೇ ಸ್ಥಾನದಿಂದ ಎಂಟನೇ ಸ್ಥಾನದವರೆಗೂ ಏನು ಆ, ಈ ಪಾಯಿಂಟ್ಸ್ ಟೇಬಲ್ ಒಳಗ ಸ್ಥಾನವನ್ನ ಪಡ್ಕೊಂಡಿರ್ತಾವ. ಆ ಟೀಮ್ಸ್ ಗಳಿಗೆ play-off ಒಳಗ ಒಂದೇ ಅವಕಾಶ ಇರ್ತೈತಿ. play-off match ಒಳಗ ಮ್ಯಾಚ್ ಒಳಗ ಒಂದೇ ಒಂದು ಮ್ಯಾಚ್ ಅನ್ನ ಸೋತ್ರು ಕೂಡ ಅವರು ಮತ್ತ ಮನೆಗೆ ಹೋಗ್ಬೇಕಾಗ್ತೈತಿ. ಆದ್ರ ಮೂರು ಅಥವಾ ನಾಲ್ಕನೇ ಸ್ಥಾನದೊಳಗೆ ಏನಾದ್ರು ಫಿನಿಶ್ ಮಾಡಿದ್ರಪ್ಪ ಅಂದ್ರ ಒಂದು ಪಂದ್ಯವನ್ನ ಸೋತ್ರು ಕೂಡ ಮತ್ತೊಂದು ಪಂದ್ಯವನ್ನ ಆಡಿ ಅಲ್ಲಿ ಮುಂದಿನ ಪಂದ್ಯಗಳನ್ನ ಆಡೋದಕ್ಕೆ ಅವಕಾಶ ಇರ್ತೈತಿ. ಇದರಿಂದಾಗಿ ಮೂರು ಅಥವಾ ನಾಲ್ಕನೇ ಸ್ಥಾನದೊಳಗ ನಮ್ಮ ಬೆಂಗಳೂರು ಬುಲ್ಸ್ ಅವರು ಫಿನಿಶ್ ಮಾಡಿದ್ರಪ್ಪ ಅಂದ್ರೆ ಒಳ್ಳೇದು ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ಇನ್ನ ಮೂರನೇ ಸ್ಥಾನದೊಳಗ ಇರೋದ ತೆಲುಗು ಟೈಟನ್ಸ್ ಅವರು. ಇವರಿಗೆ ಸದ್ಯದ ಮಟ್ಟಿಗೆ ಐದು ಪಂದ್ಯಗಳು ಬಾಕಿ ಉಳ್ಕೊಂಡವ. ಇವ್ರಿಗೂ ಕೂಡ ಇವರು ಕೂಡ ಒಂದೇ ಒಂದು ಪಂದ್ಯವನ್ನ ಗೆದ್ರು ಕೂಡ play-off ಗೆ ಕ್ವಾಲಿಫೈ ಆಗ್ತಾರೆ. ಇನ್ನ ಎರಡನೇ ಸ್ಥಾನದೊಳಗ ಇರೋದ ದಬಂಗ ದೆಹಲಿ ಕೆಸಿ. ಇವರಂತೂ ಆಲ್ರೆಡಿ play-off ಗೆ ಕ್ವಾಲಿಫೈ ಆಗ್ಯಾರ. ಇವ್ರಿಗೆ ಇನ್ನು ಮೂರು ಪಂದ್ಯಗಳು ಬಾಕಿ ಉಳ್ಕೊಂಡವ. ನಂಬರ್ ಒನ್ ಸ್ಥಾನದೊಳಗ ಇರೋದ ಪುಣೇರಿ ಪಲ್ಟನ್ಸ್ ಅವರು. ಇವರು ಕೂಡ ಆಲ್ರೆಡಿ play-off ಗೆ ಕ್ವಾಲಿಫೈ ಆಗ್ಯಾರ. ಇವರು ಕೂಡ ಇವ್ರಿಗೂ ಕೂಡ ಮೂರು ಪಂದ್ಯಗಳು ಬಾಕಿ ಉಳ್ಕೊಂಡವ. ಈ ದಬಾಂಗ್ ದೆಹಲಿ ಕೆಸಿ ಮತ್ತು ಪುಣೇರಿ ಪಲ್ಟನ್ಸ್ ಇವರಂತೂ play-off ಗೆ ಕ್ವಾಲಿಫೈ ಆಗ್ಯಾರ. ಇವ್ರು ಏನಿದ್ರು ಇನ್ನು ಮೇಲೆ ಹೋರಾಟ ನಡೆಸೋದು ನಂಬರ್ ಒನ್ ಅಥವಾ ಎರಡನೇ ಸ್ಥಾನದೊಳಗ ಎರಡನೇ ಸ್ಥಾನದೊಳಗ ಫಿನಿಶ್ ಮಾಡ್ಬೇಕು ಅನ್ನೋ ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡ ಇವರು ಇನ್ನು ಮುಂದೆ ಪಂದ್ಯಗಳನ್ನ ಆಡ್ತಾರ. ಆದ್ರೆ ಈ ಎರಡು ಸ್ಥಾನಗಳನ್ನ ಇವರು Pro Kabaddi season ಹನ್ನೆರಡು ಸ್ಟಾರ್ಟ್ ಆದಾಗಿಂದಾನು ಕೂಡ ಈ ಎರಡು ಸ್ಥಾನದೊಳಗ ಒಂದು ಒಂದನೇ ಸ್ಥಾನದೊಳಗ ಪುಣೇರಿ ಪಲ್ಟನ್ಸ್ ತಂಡ ಇರ್ತೈತಿ, ಎರಡನೇ ಸ್ಥಾನದೊಳಗ ದಬಾಂಗ್ ದೆಹಲಿ ಕೆಸಿ ತಂಡ ಇರ್ತೈತಿ. ಇಲ್ಲ ದಬಾಂಗ್ ದೆಹಲಿ ಕೆಸಿ ಅವರು ಒಂದನೇ ಸ್ಥಾನದೊಳಗ ಇರ್ತಾರ, ಎರಡನೇ ಸ್ಥಾನದೊಳಗ ಪುಣೆ ಪುಣೇರಿ ಪಲ್ಟನ್ಸ್ ಅವರು ಇರ್ತಾರೆ. ಇದೇ ರೀತಿಯಾಗಿ ಪಾಯಿಂಟ್ಸ್ ಟೇಬಲ್ ಅಂತೂ ಬಂದೈತಿ. ಇದರಿಂದಾಗಿ ಟಾಪ್ ಟೂ ಸ್ಥಾನದೊಳಗಂತೂ ಈ ಎರಡು ತಂಡಗಳು ಇದ್ದೇ ಇರ್ತಾವ. ಮೂರು ಅಥವಾ ನಾಲ್ಕನೇ ಸ್ಥಾನದೊಳಗೆ ನಮ್ಮ ಬೆಂಗಳೂರು ಬುಲ್ಸ್ ಅವರು ಸ್ಥಾನವನ್ನ ಪಡ್ಕೊಂಡ್ರಪ್ಪ ಅಂದ್ರೆ ಒಂದು ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರ್ತೈತಿ. ಒಂದು ಒಂದು ಮ್ಯಾಚ್ ಅನ್ನ ಗೆದ್ರು ಕೂಡ ಸೋತ್ರು ಕೂಡ ಅಲ್ಲಿ ಅವಕಾಶ ಅಂತೂ ಇದ್ದೇ ಇರ್ತೈತಿ. ಇದರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಮುಂದೆ ಬರುವಂತ ನಾಲ್ಕು ಮ್ಯಾಚ್ ಒಳಗ ಅಟ್ಲೀಸ್ಟ್ ಒಂದ್ ಎರಡು ಮೂರು ಮ್ಯಾಚ್ ಗಳನ್ನಾದ್ರೂ ಗೆಲ್ಲೇಬೇಕಾಗ್ತೈತಿ. ಈ ಒಂದು ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗುವಂತ ನಮಸ್ಕಾರ.